ಬೆಕ್ಕಿಗೆ ಚಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅಂದಂಗಾಯ್ತು ಇಲ್ಲಿಯ ಕತೆ. ಯಾಕಪ್ಪ ಅಂತಂದ್ರೆ GST ಇಂದ ಜನರು confusion ಅಲ್ಲಿ ಒದ್ದಾಡ್ತಾ ಇದ್ದಾರೆ. ಆದ್ರೆ ಯೋಗರಾಜ್ ಭಟ್ರು GST ಮೇಲೇನೆ ಒಂದು ಹಾಡನ್ನ ಬರೆದ್ಬಿಟ್ಟಿದ್ದಾರೆ. ಅದ್ ಯಾವ ಹಾಡು ಏನು ಡೀಟೇಲ್ಸ್ ಹೇಳ್ತೀನಿ ಕೇಳಿ. ಸೊ ನೀವ್ ನೋಡ್ತಾ ಇದ್ದೀರಾ Filmibeat Kannada YouTube channel, ನಾನು ರಶ್ಮಿ. GST ಬಗ್ಗೆ ಹಾಡ್ ಬರ್ದವ್ರಪ್ಪ ನಮ್ ಯೋಗರಾಜ್ ಭಟ್ರು. ಇಡೀ ಭಾರತದಲ್ಲಿ ಈಗ ಎಲ್ರು GST ಅಂತ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ ಹೋದ್ರು ಎಲ್ ಬಂದ್ರು ಬರೀ GST ಬಗ್ಗೆನೆ ಮಾತುಕತೆ. ಈಗ ಇದೇ ಸೈಕಲ್ ಗ್ಯಾಪ್ ನಲ್ಲಿ ನಿರ್ದೇಶಕ Yogaraj Bhat GST ಬಗ್ಗೆ ಒಂದು ಹಾಡನ್ನ ಬರೆದ್ಬಿಟ್ಟಿದ್ದಾರೆ. ಯೋಗರಾಜ್ ಭಟ್ ಬರ್ದಿರೋ ಆ ಹಾಡಿನ ಸಾಹಿತ್ಯದ ಎಕ್ಸ್ಕ್ಲೂಸಿವ್ ಫೋಟೋ ನಮ್ಮ ಫಿಲ್ಮಿ ಬೀಟ್ ಕನ್ನಡಕ್ಕೆ ಸಿಕ್ಕಿದೆ. ಹಾಗೆ ಅದನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಅದೇ ಫೋಟೋನ ನೀವು ಈ ವಿಡಿಯೋದಲ್ಲೂ ನೋಡ್ಬೋದು. ಊಟಕ್ಕೂ ಟ್ಯಾಕ್ಸು, ವಾಂತಿಗೂ ಟ್ಯಾಕ್ಸು ಅಂತ ಭಟ್ರು ತಮ್ಮದೇ ಸ್ಟೈಲ್ ನಲ್ಲಿ ಹಾಡ್ ಬರೆದಿದ್ದಾರೆ. ಮುಗುಳುನಗೆ ಸಿನಿಮಾದ ಹೊಡಿ ಒಂಬತ್ತೆಂಬ ಹಾಡಿನ ದಾಟಿಗೆ ಈ ಹಾಡನ್ನ ಬರೆದಿದ್ದಾರೆ. ಈ ಹಿಂದೆ ದನಕಾಯನು ಸಿನಿಮಾದ ಸಮಯದಲ್ಲಿ ಕಾವೇರಿ ವಿಷಯವಾಗಿ ಯೋಗರಾಜ್ ಭಟ್ ಇದೇ ರೀತಿ ಹಾಡನ್ನ ಬರೆದಿದ್ರು. ಈಗ GST ಬಗ್ಗೆನೂ ಭಟ್ರು ಒಂದು ಹಾಡನ್ನ ಗೀಚಿದ್ದಾರೆ. ಒಟ್ನಲ್ಲಿ ಯೋಗರಾಜ್ ಭಟ್ರಿಗೆ ಒಂದು ಟಾಪಿಕ್ ಸಿಕ್ಕಿದ್ರೆ ಸಾಕು, ಅದ್ರ ಬಗ್ಗೆ ಒಂದು ಹಾಡನ್ನೇ ಬರ್ದ್ಬಿಡ್ತಾರೆ. ಅಷ್ಟು ಟ್ಯಾಲೆಂಟೆಡ್ ಯೋಗರಾಜ್ ಭಟ್ರು. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೆ ಏನಾದ್ರು ಒಪಿನಿಯನ್ಸ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ಒಪಿನಿಯನ್ಸ್ ಕಳಿಸಿ. ಹಾಗೆ ಮತ್ತಷ್ಟು ಫಿಲ್ಮಿ ಸುದ್ದಿಗಳಿಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.